ಇಲ್ಲೋಡ್ ಕಿಟ್ಟು, ಆಡ್ಕಮ್ಮರ ಎದುರಿಗೆಲ್ಲನ ನೀನು ಚೆನ್ನಾಗಿರ್ಬೇಕು. ಇವತ್ತು ನಾನು ನಿನ್ನ ಬಿಡಿಸ್ಕೊಂಬಂದಿದ್ದೀನಿ ಅಂತಂದರೆ ನೀನು ಇವತ್ತು ಎಲ್ಲರ ಎದುರಿಗೂ ಚೆನ್ನಾಗಿರ್ಬೇಕು. ನಾನು ಹೇಳಿರೋ ಕೆಲಸ ಮಾಡ್ಕೊಂಡು ಇದ್ಬಿಡು, ನಿನಗೆ ಏನು ಬೇಕು ಅದನ್ನ ನಾನು ಮಾಡ್ಕೊಡ್ತೀನಿ.
ಸರಿ ಆಯಿತು ಅಮ್ಮವ್ರೆ, ನೀವು ಇಷ್ಟು ಹೇಳಿದಿರಲ್ಲ, ನೀವು ಹೇಳಿರೋ ಅಂಥ ಕೆಲಸ ಒಂದು ಬಿಡಲ್ಲ, ನಾನೆಲ್ಲನ ಮಾಡ್ತೀನಿ. ಹ್ಞೂ ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಏನು ಮಾಡಬೇಕು ಏನು ಕೆಲಸ ಹೇಳು ಅದನ್ನು ಮಾಡಿಕೊಡ್ತೀನಿ. ಹ್ಞೂ ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಹೆಂಗನೋ ಅಲ್ಪ ಸ್ವಲ್ಪ ನೀರು ಬರ್ತವೆ ನಿಮ್ಮ ಬೋರಲ್ಲಿ, ಇವಾಗ ಎಲ್ಲ ತೋಟ ಬೆಳೆಸಿದ್ದೀರಾ, ಏನು ನೀವೇನು ಹೆದರಿಕೆ ಅಂಥದ್ದೇನಿಲ್ಲ. ಕೆಂಪಗಾಗಿರ್ಬೋದು ಗಿಡ, ಇನ್ನು ದಿನಪರ್ತೆ ಮೇಲೆ ಮಳೆಗಾಲ ಅಲ್ಲ, ಮಳೆ ಬರುತ್ತೆ, ಚೆನ್ನಾಗಾಗ್ತವೆ, ನೀವೇನು ಹೆದರಿಕೆ ಬೇಡ್ರಿ. ಹ್ಞೂ ನೀವೇನು ಇವತ್ತು ಹೆದರಿಕೆ ಅಂಥದ್ದೇನಿಲ್ಲ. ಈಗ ನಿಮ್ಮನ್ನು ಅದೇ ಹೋದಾಗ ಎಷ್ಟು ಜನ ಎಷ್ಟು ಮಾತಾಡಿದ್ರು, ಅಯ್ಯೋ ಕೆಲಸ ಮಾಡೋಕ್ಕಾಗಲಿಲ್ಲ ಹೊಲ್ದಾಗೆ ಹೊಲ ತಗೊಂಡು ಸಾವ್ಕಾತಿ ಅಂತ, ಇವಾಗ ನೋಡು ಅದೇ ಹೋದ್ಲು ಮನೆ ಬೆ ಊರು ಬಿಟ್ಟು ಅಂತ ಎಷ್ಟು ಜನ ಮಾತಾಡಿದ್ರು.
ಅದೇ ಮತ್ತೆ ನಾನು ಇವಾಗ ಅದೇ ಜನಗಳ ಮುಂದೆ ತಿರ್ಗಾ ಅಡಿಕೆ ಇಲ್ಲ ಅಂದ್ರೆ ಪರವಾಗಿಲ್ಲ, ಅಡಿಕೆ ಎಲ್ಲ ಕೆಡಿಸ್ಬಿಟ್ಟು ಬೇರೆ ಏನಾದ್ರೂ ಬೇರೆ ಬೆಳೆನೇ ಬೆಳೆಯೋಣ, ಅದಕ್ಕಿಂತ ಅಡಿಕೆ ಬೆಳೆಗೆ ನಾನು ಬೇರೆ ಬೆಳೆ ಬೆಳೆ ಅಂತ ಅದು ಇವಾಗ ಐತೆ, ಅದಕ್ಕೆ ಬೇರೆ ಬೆಳೆ ಬೆಳೆಯೋಣ ಅಂತೇಳಿ ಬಂದಿದ್ದೀನಿ. ಹ್ಞೂ ನನಗೆ ಈಗ ನಿಮ್ಮಮ್ಮಯ್ಯ ಫೋನ್ ಮಾಡಿತ್ತು, ಹಿಂಗೈತಮ್ಮ ಪರಿಸ್ಥಿತಿ, ಈಗ ನೀನು ಕರ್ಕೊಂಬಂದು ನೀನೇ ಇಕ್ಕೊಂಡು ಬದುಕು ಮಾಡಿಸ್ಕೊಂಡು ನೀನೇ ಇಕ್ಕೆ ಬಿಡು ಅಂತ ಹೇಳಿ ನಿಮ್ಮಮ್ಮ ಹೇಳೈತೆ. ಅದಕ್ಕೆ ನಾನು ನನ್ನ ದುಡ್ಡು ಕಟ್ಟಿ ನಾನು ನಿನ್ನ ಬಿಡಿಸ್ಕೊಂಬಂದಿದ್ದೆ. ಇನ್ನು ನನ್ನ ಕೆಲಸ ನೀನು ಮಾಡಿಕೊಟ್ಟು ನಾನು ಹೇಳ್ದಂಗೆ ಕೇಳ್ಕೊಂಡು ಹೋಗು, ಎಲ್ಲರ ಎದುರಿಗೂ ನೀನು ಎದ್ಗೊದ್ದಂಗೆ ಚೆನ್ನಾಗೇ ಇರ್ತೀಯ. ಹಾಂ, ಯಾರು ನಿನ್ನ ದ್ವೇಷ ಮಾಡ್ತಾರೆ, ಯಾರು ನಿನ್ನ ನೋಡಿ ಹೊಟ್ಟೆ ಉರ್ಕೊಂತಾರೆ ಅಂತಾರೆ ಎದುರಿಗೆಲ್ಲ ನೀನು ಚೆನ್ನಾಗಿರ್ತೀಯ ಕಿಟ್ಟು. ಹ್ಞೂ ನೀನೇನು ಯೋಚನೆ ಮಾಡಬೇಡ. ಬಾರಮ್ಮ ರಾಜಮ್ಮ, ನಿನ್ನ ಮಗನ ಬಿಡಿಸ್ಕೊಂಬಂದಿದ್ದೀನಿ ನೋಡು, ನೀನೊಂದು ಫೋನ್ ಮಾಡಿ ಹೇಳಿದ್ಕೆ ಬಿಡಿಸ್ಕೊಂಡು ಕರ್ಕೊಂಬಂದಿದ್ದೀನಿ ನಾನು. ಹೆಂಗ ಬಿಡತ್ತ. ಹ್ಞೂ ನಾನು ಯಾರ್ಯಾರನ್ನ ಕೇಳಿದೆ ಬಿಡಿಸ್ಕೊಂಬಂದು ಅನ್ನೋ ಬದುಕಿಗೆ ಕೇಳ್ರಿ ಅಂತ ನಾನು ಇವನಿಗೂ ಹೇಳ್ದೆ ನಮ್ಮನ್ಗೆ, ನಮ್ಮ ಇಟ್ಟುಗೆ. ಹಾಂ ಬಿಡಿಸ್ಕೊಂಬಂದು ಬಿಡಿಸ್ಕೊಂಬಂದು ಬದುಕಿಗೆ ಕೇಳೋ ಅಂತ ಹೇಳಿ ಕೇಳಲಿಲ್ಲ. ಅದಕ್ಕೆ ಅಮ್ಮರೇ ನಿಮಗೆ ಫೋನ್ ಮಾಡಿದ್ದು. ಹ್ಞೂ ಊರಾಗೆಲ್ಲ ನಿಮ್ಮನ್ನ ಹಿಂಗೆ ಆಡ್ಕೊಂತಾರೆ, ಅದಕ್ಕೇ ಅವನ್ನ ಕರ್ಕೊಂಬಂದು ಬದುಕಿಗೆ ಇಕ್ಕೊಂಡು ನೀವು ಬಂದು ಹೊಲ ಮಾಡ್ರಿ, ಸುಮ್ಮನೆಗಳಪ್ಪ ಸಾವ್ಕಾತಿ ಅಂತ ಹೇಳಿ ಹೊಲ ತಗೊಂಡ್ಲು, ಎಲ್ಲ ಬೀಳ್ಬಿಟ್ಟು ಹೋದ್ಲು, ಅಡಿಕೆ ಗಿಡ ಎಲ್ಲ ಒಣಗೋದ್ವು, ಎಲ್ಲ ಕೆಂಪಗಾಗೆ ಅಡಿಕೆ ಗಿಡ ಅಂತ ಹೇಳಿ ಮಾತಾಡೋರು ಜನ. ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿ ಹೇಳಿದ್ದು. ಓ, ಯಾವಾಗಲೂ ಸೌಕತಿ ಅಮ್ಮವ್ರು ಬಂದವ್ರೆ? ಇವಾಗಿನೂ ಬಂದಿಲ್ಲ ತಮ್ಮ. ಹ್ಞೂ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಮ್ಮ. ಹ್ಞೂ ಚೆನ್ನಾಗಿದ್ದೀನಿ. ಯಾವಾಗ ಬಂದ್ರಿ ಅಮ್ಮವ್ರೇ? ನೋಡ್ರಿ ಹೆಂಗನ ಅಪರೂಪಕ್ಕೆ ಬಂದ್ರಿ ನಮ್ಮೂರಿಗೆ, ನಾವು ಬರಲ್ಲ ಅನ್ಕೊಂಡಿದ್ವಿ. ಹ್ಞೂ ಇನ್ನೇನು ಹೊಲ ಮನೆ ಎಲ್ಲ ಪಾಪ ತಕೊಂಡ್ರು ಬಿಟ್ಟದೇ ಹೋದ್ರು ನೋಡು ಅಂತ ನಾವು ಮಾತಾಡ್ಕೆಂತಿದ್ವಿ. ಅಯ್ಯೋ ಬರ್ದಂಗಿರಕ್ಕಾಗುತ್ತೇನಮ್ಮ, ಬರ್ದಂಗಿರಕ್ಕಾಗುತ್ತಾ? ಹೊಲ ಮನೆ ಐತೆ ಅಂದಮೇಲೆ ಬಂದೇ ಬರ್ತೀನಿ. ಅಯ್ಯೋ ನಾನು ಅವಾಗ ಸುಮ್ಮನೆ ಏನೋ ಬೇಜಾರಾಯಿತು, ಬೇಸಿಗೆ ಬಂತು, ನೀರಿಲ್ದಂಗಾಯ್ತು, ಗಿಡ ಎಲ್ಲ ಕೆಂಪಗಾದವು, ಅದಕ್ಕೆ ಅದೇ ಹೋದೆ. ಹ್ಞೂ ಇವಾಗ ನಾನು ಇನ್ನೇನು ಮಾಡೋದು, ಏನಾದರೂ ರಾಗಿನೋ ಏನಾದರೂ ಬೆಳೆಯೋಣ, ಬೇರೆ ಬೆಳೆಯೋಣ ಅಂತೇಳಿ ಬಂದಿದ್ದೀನಿ. ಹ್ಞೂ ರಾಜಮ್ಮ ಬೇರೆ ಫೋನ್ ಮಾಡಿದ್ರು, ಬಾರಮ್ಮ ಬರ್ರಿ, ಬಂದು ಈಗ ನಮ್ಮ ಹುಡುಗನ ಹಿಂಗೈತೆ, ನಮ್ಮ ಹುಡುಗನ ಕರ್ಕೊಂಬಂದು ನೀವೇ ನಿಮ್ಮ ಜೊತೆಗೆ ಕೇಳ್ರಿ, ಸಂಬಳದಾಳಾಗಿ ಅವ್ನು ಕೆಲಸ ಮಾಡ್ಕೊಡ್ತಾನೆ ಎಲ್ಲಾನ ಹೊಲ್ದಾಗಳ್ದೆಲ್ಲನ ಅಂತೇಳಿ ಹೇಳಿದಾಳೆ. ಹ್ಞೂ ಅದಕ್ಕೇ ನಾನು ಕರ್ಕೊಂಡು ಬಂದೆ. ಹ್ಞೂ ಹೋಗಿ ದುಡ್ಡು ಕಟ್ಬಿಟ್ಟು ನನ್ನ ದುಡ್ಡು ಕಟ್ಟಿ ಬಂದಿದ್ದೀನಿ. ಹ್ಞೂ ನನಗೆ ಯಾರಾದರೂ ಒಳ್ಳೆಯವ್ರ ಕೆಲಸದಾರ್ ಬೇಕಾಗಿತ್ತು. ಈಗ ಅದಿಲ್ಲ ಅಂದ್ರೆ ನಾನು ತರಕಾರಿ ಬೆಳೆ ಆದರೂ ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿನ ಸ್ವಲ್ಪ ಸಣ್ಣಕ್ಕೆ ನೀರು ಬರ್ತಾವಲ್ಲ ನಮ್ಮ ಹಳೆ ಬೋರಲ್ಲಿ, ಸಣ್ಣಕ್ಕೆ ಬರ್ತವೆ. ಹ್ಞೂ ಸ್ವಲ್ಪ ತರಕಾರಿ ಎಲ್ಲ ಬೆಳೆ ಬೆಳೆಯೋಕೆ ಸರಿಯಾಗುತ್ತೆ. ಅಡಿಕೆ ತೋಟಕ್ಕಂತಂದರೆ ಆಗಲ್ಲ, ಸಣ್ಣಕ್ಕೆ ಬರ್ತಾವಲ್ಲ, ತರಕಾರಿ ಬೆಳೆ ಬೆಳೆಯೋಣ ಅಂತ. ಹ್ಞೂ ಕರಿಬೇವು, ನುಗ್ಗೆ ಸೊಪ್ಪು ಇದೆಲ್ಲ ಬೆಂಗಳೂರಿಗೆ ಪಾರ್ಸಲ್ ಮಾಡೋಣ ಅಂತೇಳಿ ನಾನು ಒಬ್ರದ್ದು ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ದೀನಿ. ಕಾಂಟ್ಯಾಕ್ಟ್ ಮಾಡಿಕೊಂಡು ಬೆಂಗಳೂರಿಗೆಲ್ಲ ನಾನು ನುಗ್ಗೆ ಗಿಡ ಮತ್ತು ನುಗ್ಗೆ ಸೊಪ್ಪು, ಕರಿಬೇವು ಸೊಪ್ಪು, ಈ ಥರ ಎಲ್ಲ ಬೆಳೆ ಬೆಳೆದು ಟಮೊ ಟೊಮೊಟೊ, ಹಸ್ರುಗಾಯಿ, ಬದನೆಕಾಯಿ, ಈ ಥರ ಬೆಂಡೆಕಾಯಿ, ಗೋರಿಕಾಯಿ, ಈ ಥರ ಎಲ್ಲ ಬೆಳೆ ಬೆಳೆದ್ಬಿಟ್ಟು ಎಲ್ಲ ಪಾರ್ಸೆಲ್ ಬೆಳೆಯೋಣ, ಕಳ್ಸೋಣ ಅಂತ. ತರಕಾರಿಗೇನು ಜಾಸ್ತಿ ನೀರು ಬೇಕಾಗಲ್ಲ, ಬುಡ್ ಬುಡಕ್ಕೆ ಸ್ವಲ್ಪ ಸ್ವಲ್ಪ ಇಕ್ಕೋದು. ಅದಕ್ಕೆ ತರಕಾರಿ ಬೆಳೆ, ಸೊಪ್ಪು ಈ ಥರ ಎಲ್ಲ ಬೆಳೆಯೋಣ ಅಂತೇಳಿ. ಹ್ಞೂ ಅಡಿಕೆ ಗಿಡ ಅಂತ ಏನಿಲ್ಲ, ಗಳಪ್ಪ ಓದ್ಲು ಅದೇನೆ ಅಂತೇಳಿ ಜನ ಆಡ್ಕೊಂತಾರಲ್ಲ, ಆಡ್ಕೊಂಬರ್ ಮುಂದೆ ನೋಡಿ ಇದನ್ನಾದರೂ ಮಾಡಿದ್ಲಲ್ಲ ಅಂತೇಳಿ ನೋಡಬೇಕು. ಹ್ಞೂ ಆ ಸಿದ್ಲಿಂಗ ಅಂಬ ನನ್ನ ಮಗ, ಅವನು ನನಗೆ ಯಾವುದೇ ಕಾರಣಕ್ಕೆ ಎಷ್ಟು ಇದು ಮಾಡ್ಕೊಂಡ್ರು ಬೋರ್ ಪಾಯಿಂಟ್ ಮಾಡಿಕೊಡ್ಲಿಲ್ವಲ್ಲ, ಎಂತೆಂಥವ್ಗ ಎಲ್ಲೆಲ್ಗೋ ಹೋಗಿ ಮಾಡ್ಕೊಡ್ತಾನೆ, ನಾನೇ ಮಾಡಿಕೊಡ್ಲಿಲ್ಲ.
ಅದೇ ಮತ್ತೆ ಅವನಿಗೆ ದೌಲತ್ತು. ಹ್ಞೂ ನನ್ನ ಮಗನ ನೋಡ್ಬಿಟ್ರೆ ಅವನು ಉದ್ಧಾರ ಆಗಲ್ಲ ಬಿಡು ಅಮ್ಮೋರೆ. ನೀವೀಗ ನೀವು ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಈಗ ನಾನು ಹೆಲ್ಪ್ ಮಾಡ್ತೀನಿ, ಬೆಳೀರಿ. ಹ್ಞೂ, ಅವ್ನ ಕಣ್ಣು ಮುಂದೆ ಬೆಳೀರಿ, ಹೇಳ್ತೀನಿ. ಬೆಳೆದು ನನಗೀಗ ಊಟಕ್ಕೂ ಊಟ ಬಟ್ಟೆ ನೋಡ್ಕೊಂಡ್ರೆ ಸಾಕು, ನನಗಿನ್ನೇನು ಬೇಡ. ನಾನೆಲ್ಲ ನಿಮಗೆ ತರಕಾರಿ ಬೆಳೆ ಎಲ್ಲ ಬೆಳ್ಕೊಡ್ತೀನಿ. ಎಲ್ಲ ತರಕಾರಿ ತಂದು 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 ಹಾಕ್ರಿ, ನಾಳೆಗೆ ಗೇಸ್ ಬಿಡ್ರಿ. ಎಲ್ಲನ ಟ್ಯಾಕ್ಟ್ರಿಗೆ ಹೇಳ್ಬಿಟ್ಟು ನಾಳೆಗೆ ಎಲ್ಲನ ಟ್ಯಾಕ್ಟ್ರಿ ಹೊಡೆಸ್ಬಿಟ್ಟು ಅಡಿಕೆ ಗಿಡ ಎಲ್ಲ ತೆಗಿಸ್ಬಿಡ್ರಿ. ಕೆಂಪಗಾಗಿರೋವೆಲ್ಲನ ತೆಗಿಸ್ಬಿಟ್ಟತ್ತ ಒಳ್ಳೆ ಚೆನ್ನಾಗೆ ತರಕಾರಿ ಬೆಳೆದು ಬಿಡೋಣ. ಹ್ಞೂ, ತರಕಾರಿ ಬೆಳೆದ್ಬಿಟ್ಟು ಚೆನ್ನಾಗಿ ದುಡ್ಡು ಮಾಡ್ಕೋಬೋದು. ಅವನೇನೇನು ದೊಡ್ಡ ಇದಲ್ಲ. ಹ್ಞೂ, ನನ್ನ ಮಗ ಬೋರ್ ಪಾಯಿಂಟ್ ಮಾಡು ಅಂತಂದರೆ ಎಷ್ಟು ಇದನ್ನು ಮಾಡ್ತಾನೆ ನೋಡು. ಹ್ಞೂ, ಹುಟ್ಟು ಅಲ್ಕ ನನ್ನ ಮಗ ಅವನು. ಅವನು ಹಾಳಾಗೋಗ್ತಾನೆ ನಿಮ್ಮ ಕಣ್ಣು ಮುಂದೆಲೆ. ಸುಮ್ಕಿರಿ ನೋಡಿರಿ ಅಂತ.
ಪಾಪ ಅವ್ನ ಸುದ್ದಿ ಯಾಕೆ ನಿನಗೆ? ಈಗ ನೀನಾತ ನಿನ್ನ ಕೆಲಸ ಆತು. ನಾನು ಅಮ್ಮರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಕರ್ಕೊಂಬಂದವ್ರೆ ಈಗ ಅವರಿಗೆಲ್ಲ ಬದುಕು ಮಾಡಿಕೊಡು. ಅವ್ರಿಗೆ ಇವತ್ತು ದುಡ್ಡು ಖರ್ಚು ಮಾಡಿ ನಿನ್ನ ಬಿಡಿಸ್ಕೊಂಬಂದವ್ರೆ ಅಂತಂದರೆ ನೀನು ಅವ್ರಿಗೆ ಕೆಲಸ ಮಾಡಿಕೊಡ್ಬೇಕು. ಹ್ಞೂ ಹೆಂಗ ಬಿಡಿಸ್ಕೊಂಬಂದವ್ರೆ, ಅವ್ರ ತಾಗೆ ಇರೋ, ಅವರೇ ಉಂಬಕ್ಕೆ ಇಕ್ತಾರೆ ಅವ್ರ ಮನೆಯಾಗೇನೆ ಕೆಲಸದಾಳಾಗಿ. ಅಲ್ಲೇ ನಮ್ಮವ್ರೆ ನೀವೇನೇ ಇಕ್ಕೆ ಬಿಡ್ರಿ. ಹ್ಞೂ ಇವನ್ನ ಈಗ ನಾವು ಏನು ತಗ ಇದೀವಿ ಸುಮ್ಮನೆ. ಇವಾಗ ಇವನಿಗೆ ಗಳಪ್ಪೋ ಅವನಿಗೆ ಹೇಳ್ತಾರೆ, ಅವನ ತಾಸ ಏನಕ್ಕೆ ಇದ್ದಾರೆ ಎಂಬುದು ಇವ್ರಿಗೆ ಸಿಟ್ಟು. ಗಂಡ ಹೆಂಡ್ತಿ ಇಬ್ಬರು ಇಲ್ಲ, ಎಲ್ಲ ಆಸ್ಪತ್ರೆಗೆ ಹೋಗ್ಯವ್ರೆ. ಅದಕ್ಕೇನೆ ನಾನು ನಿಮಗೆ ಫೋನ್ ಮಾಡಿದ್ದು. ಹ್ಞೂ ಹೆಂಗಾತ ಬಿಡಿಸ್ಕೊಂಬಂದ್ರಲ್ಲ ಅಷ್ಟೇ ಸಾಕು. ಹ್ಞೂ ನಾನು ಯಾರ್ಯಾರಿಗೋ ಹೇಳ್ದೆ, ಅಲ್ಗೂ ವೇದಕ್ಕೂ ಅವನಿಗೂ ಹೇಳ್ದೆ, ಸಿದ್ಲಿಂಗು ಕರ್ಕೊಂಬಂದು ಅಲ್ಲಿ ಬದುಕು ಮಾಡ್ಸಕ್ಕನ ಇಕ್ಕಾಳ ಅಂತ ಅವನು ಒಪ್ಪಲಿಲ್ಲ.
ಹಂಗೆ ಮತ್ತೆ. ಹಾಂ, ನನ್ನ ಮಗ ಬಿಡಿಸ್ಕೊಂಬಂದ್ರೆ ನಾನು ಅಲ್ಲೇ ಇದ್ದರೂ ಇರ್ತಿದ್ದೆ ಹೊರ್ತುನು ನಾನಂತೂ ಗೊತ್ತಿರಲಿಲ್ಲ. ಅವನು ಬದುಕು ಮಾಡೋಣೇನಮ್ಮ ನಾನು? ಹಾಂ, ನಾನು ಅವ್ನು ಬದುಕಂತೂ ಮಾಡೋದಿಲ್ಲ ಬಿಡು. ಏನೇ ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ನನಗೆ ಏನೇ ಕಷ್ಟ ಬಂದ್ರೂ ನಾನು ಆ ಚಿಕ್ಕಪ್ಪನ ಕಾಲು ಮಾತ್ರ ಹಿಡಿಯಲ್ಲ. ವೇದ ಆ ಚಿಕ್ಕಪ್ಪನ ಕಂಡ್ರೆ ನನಗಾಗಲ್ಲ, ಅವರು ಒಳ್ಳೆಯವರಲ್ಲ. ಹ್ಞೂ, ಅವ್ರನ್ನ ನಾನು ಕೈ ಕಾಲು ಹಿಡಿಯೋಕ್ಕಂತೂ ಸಾಧ್ಯ ಇಲ್ಲ. ನಾನು ಅವ್ರ ಕೈ ಕಾಲು ಯಾಕೆ ಹಿಡಿಯೋಣ ನಾನು?
ನಾನು ನೆನೆಸ್ಕೊಂಡು ಸೌಕತಿ ಅಮ್ಮರಿಗೆ ಫೋನ್ ಮಾಡಿ ಅದಾಳೆ ರಾಜಮ್ಮ. ಇವಾಗ ಏನಂದ್ರು ನೀವು ಕಷ್ಟ ಸುಖಕ್ಕಾಗ ಅಂತಾರಲ್ಲೇ ಹೇಳಿ ರಾಜಮ್ಮ. ಅಲ್ವಿ ಮನೆಯಾಗಿದ್ರೆ ಒಂಥರ. ಹ್ಞೂ ಏ ಏನೇ ಅಂದ್ರು ನಾವು ಮನೆಯಾಗ ಇರೋಕ್ಕಾಗಲ್ಲ ಅಲ್ಲೇ. ಮಾಡೋಣ, ಹ್ಞೂ ಇರಬೇಕು ಅಂತ ಇರೋದು ಅಷ್ಟೇ, ಇರೋಕ್ಕೆ ಈ ಬಿಡ್ಲಾರ್ದಕ್ಕೆ ಇರೋದು. ಹ್ಞೂ ನನಗಂತೂ ನಮ್ಮ ಕಿಟ್ಟು ನೋಡಿದ್ರೆ ಅಯ್ಯೋ ಅನ್ನಂಗೆ ಆಗುತ್ತೆ ಕಣ್ಲಲ್ ತಮ್ಮ. ಏನು ಮಾಡ್ತೀಯ? ಉಂಡಿದ್ಯಾ ಪಾಪ? ಉಂಡ್ಲಿಲ್ಲ ಅಂದ್ರೆ ಬಾ ಉಂಬಕ್ಕೆ ಇಕ್ತೀನಿ, ಉಂಡು ಬಾರಪ್ಪ.
ಇಲ್ಲ, ನಾನು ಕರ್ಕೊಂಬಂದು ಹೋಟ್ಲಾಗ ಊಟ ಕುಡಿಸ್ಕೊಂಡು ನನ್ನ ಕರ್ಕೊಂಬಂದರು. ಹ್ಞೂ ನನಗೇನು ಬೇಕು ಅದನ್ನೆಲ್ಲ ಕುಡಿಸ್ಕೊಂಡು ಹಣ್ಣಿನ ಜ್ಯೂಸು ಅದೆಲ್ಲ ಕೊಡಿಸಿದ್ರು ಪಾಪ. ಹ್ಞೂ ಸಾವ್ಕಾತಿ ಅಮ್ಮರು ಇವತ್ತು ನನ್ನ ಹೆಂಗೆ ಬಿಡಿಸ್ಕೊಂಬಂದವ್ರೆ, ಇವತ್ತು ನಾನು ಹಂಗೆ ಅವ್ರಿಗೆ ಕೆಲಸ ಮಾಡಿಕೊಡ್ತೀನಿ. ತರಕಾರಿ ಎಲ್ಲ ಬೆಳೀಲಿ, ಚೆನ್ನಾಗಿ ಫೇಮಸ್ ಆಗಲಿ. ಹ್ಞೂ ಏನು ಅವರಿಬ್ಬರೇನೆ, ಆ ವೇದನೂ ಆ ಸಿದ್ಲಿಂಗ ಇಬ್ಬರೇನೆ, ಅವರು ಊರಾಗೆ ನಾವೇ ದೊಡ್ಡಿದು ಅಂತ ಮೆರಿತಾ ಇದ್ದಾರೆ.
ಮತ್ತು ನಮ್ಮಂಗೆ ಹೊಲ್ದ ಕೆಲಸ ಬೋರೋರಿಲ್ಲ, ನಮ್ಮಂಗೆ ಹೊಲ್ದಾಗ ಮಾಡೋರಿಲ್ಲ, ಹಂಗೆ ಹಿಂಗೆ ಅಂತ ಅಯ್ಯೋ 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 ನೋಡ್ಬೇಕು ಆ ಸಿದ್ಲಿಂಗುನಂತ ಇವಾಗಂತೂ ಮನೆ ಕಟ್ತಾ ಇರೋದಕ್ಕೂ ಅದಕ್ಕೂ ಇನ್ನೂ ಹಿಡಿಯೋಕ್ಕಾಗಲ್ಲ. ಹ್ಞೂ ಅವನು ವೇದ, ಅವಳು ಓದ್ಲು, ಅವಳು ಇವಳು ಅಂತ ಮಾತಾಡೋಣಂತೆ. ಹ್ಞೂ ಅವಳ ಕೈಲಿ ಆಡ್ರಕ್ಕಾಗಲಿಲ್ಲ, ಅದಕ್ಕೆ ಬಿಟ್ಟು ಅದೇ ಓದ್ಲು ಅಂತ ಮಾತಾಡೋಣಂತೆ. ಹ್ಞೂ ಬೋಲು ಒಳ್ಳೆನಲ್ಲ ಅವನು ಇವನು. ಹ್ಞೂ ಅವೇದು ಹೆಂಗೆ ಬೇಕಾ ಹಂಗೆ ಮಾತಾಡ್ತಾನೆ, ಇವನು ಮಾತಾಡಲ್ಲ ಅಷ್ಟೇ, ಮೂಗ ಸಿದ್ಲಿಂಗ ಮಾತಾಡಲ್ಲ. ಇವಾಗ ಮಾ ನನ್ನ ನೋಡಿ ಆಶ್ಚರ್ಯ ಆಗಿರುತ್ತೆ ಅವ್ರಿಬ್ರಿಗೆ. ಓ ಇವನು ಮೂಗ ಅಂತೀವಿ, ಏನು ಸಿದ್ಲಿಂಗ ಭಾರಿ ಐತಿ ಅಂತ. ಹ್ಞೂ ಮೂಗಲ್ಲ ಯಾತಲ್ಲ, ಘನವಾಗೆ ಮಾತಾಡ್ತಾನೆ, ಘನವಾಗೈತಿ ಬುದ್ಧಿ. ಹ್ಞೂ ಅಯ್ಯೋ ಇವ ಮನೆ ಕಟ್ಟಕ್ಕೆ ಇಟ್ಕೊಂಡು ಘನವಾಗಿ ಮಾತಾಡ್ತಾನೆ. ಈಗ ನಾನು ಹೋಗಿ ಅಲ್ಗೋಂಗಂದೆ, ಹ್ಞೂ ಕರ್ಕೊಂಬಂದು ನಿಮ್ಮ ಮನೆ ಬದುಕು ಮಾಡಿಸ್ಕೊಳ್ರಪ್ಪ, ಇಲ್ಲ ನಾ ಅದು ಕರ್ಕೊಂಬರೋಣ, ಅವನಿಂದ ಏನಾಗ್ಬೇಕು ಹಂಗೆ ಹಿಂಗೆ ಅಂತ. ಹಂಗೆ ನನಗೆ ಸೌಕತಿ ಅಮ್ಮರ್ ನೆನಪಿರತ್ಕತ್ತ. ಹ್ಞೂ ಫೋನ್ ಮಾಡಿದ್ಕೆ ಬಿಡಿಸ್ಕೊಂಬಂದ್ರೆ ನನ್ನ ಮಗನತ್ತ. ಹ್ಞೂ ಮತ್ತೆ ಹಂಗನೆ ಇಸ್ಕೊಂಡು ಫೋನ್ ಮಾಡಿದ್ದೆ ಸುಮ್ಕೆ. ಏ ಅವ್ರು ಒಳ್ಳೆಯರಲ್ಲ ಹೇಳು, ಏನೇ ಅಂದ್ರೂ ಬೋಲ ಒಳ್ಳೆಯರಲ್ಲ. ಹ್ಞೂ ನಾವೇ ದೊಡ್ಡಿದು ಅಮ್ಮಂಗೆ ಆಡ್ತಾರೆ ಇಬ್ಬರೊಳಗೂ. ಚೆನ್ನಾಗಿ ಕೈ ನಡೀತೈತೆ ದುಡ್ಡು ಕಾಸು ಚೆನ್ನಾಗಿ ಕೈದಾರಲ್ಲ, ಅದಕ್ಕೇನೆ. ಹ್ಞೂ ನಮ್ಮ ಸಮಕ್ಕೆ ಇಲ್ಲ ಅಮ್ಮಂಗೆ ಆಡ್ತಾರೆ ಇಬ್ಬರಳು ಅಷ್ಟೇ ಅವರು. ಹ್ಞೂ ಅವನು ಅಷ್ಟೇ, ಅವನು ಅಷ್ಟೇ, ಸಿದ್ಲಿಂಗನೂ ಅಷ್ಟೇ, ಅವ್ನ ವೇದನೂ ಅಷ್ಟೇ. ಹ್ಞೂ ಇಬ್ಬರಳು ಬೋಲ ಒಳ್ಳೆಯರಲ್ಲ. ಹ್ಞೂ ನೋಡೋಕೆ ಹಂಗೇನೆ ಏನೋ ತಿಳಿಯಲ್ಲ ಅಮ್ಮಂಗಿರ್ತಾರೆ, ಅವರಷ್ಟು ಬುದ್ಧಿ ಇನ್ಯಾರಿಗೂ ಇಲ್ಲ. ಹ್ಞೂ ಬೋಲ ಒಳ್ಳೆ ನನ್ನ ಮಕ್ಕಳಲ್ಲ. ನಮ್ಮ ಕಿಟ್ಟುನ ಹೆಂಗ ಸಾವ್ಕಾತಿ ಅಮ್ಮರು ಬಿಡಿಸ್ಕೊಂಬಂದವ್ರೆ, ನಮಗೆ ನಾನು ಭಾಳ ಖುಷಿ ಆಗ್ತೈತಿ. ಹ್ಞೂ ಹೆಂಗ ಸಾವ್ಕಾತಿ ಅಮ್ಮರು ನನ್ನ ಮಗನ ಬಿಡಿಸ್ಕೊಂಬಂದ್ರು ಅಂತ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.